ಓಕೆ, ಈಗ ಬಿಗ್ ಬಾಸ್ ಮನೇಲಿದ್ದಾಗ ನೀವು ಹೊರಗಡೆ ಭಾಳಷ್ಟು ಏ ಬಡವ್ರ ಮನೆ ಮಕ್ಳು ಗೆಲ್ಲಬೇಕು ಅಂತ, ಕಾರ್ತಿಕ್ ಗೆಲ್ಲಬೇಕು ಅಂತ, ಎಸ್ಪೆಷಲಿ ನಿಮ್ಮ ತಂಗಿ ಮತ್ತು ಅಳಿಯಂದು ಒಂದು ಫೋಟೋ ವೀಡಿಯೋ ರಿವೀಲ್ ಆದಾಗಂತೂ ಏ ಇಲ್ಲ ಕಾರ್ತಿಕ್ ಗೆಲ್ಲಬೇಕು ಅಂತ ಆ ಥರದೊಂದು ಟಾಕು ಶುರುವಾಗುತ್ತೆ.
ಹ್ಮ್. ಹ್ಮ್.
ನಿಮಗೆ ಒಳಗಡೆ ಯಾವ ಥರ ಇತ್ತು?
ಅಂದರೆ ಹೊರಗಿನ ವಿಷಯ ನನಗೆ ಒಂದು ಗೊತ್ತಿರಲಿಲ್ಲ. I was missing them. ಆ ಒಂದು ವಿಚಾರಕ್ಕೆ ಬಿಗ್ ಬಾಸ್ಗೆ ನಾನು ಕೇಳಿದೆ. ನನಗೆ ಒಂದು ಐದು ವಿಷಯ ಅವ್ರು ಕೇಳಿದಾಗ ಒಂದು ವಿಷಯ ಯಾವ್ದಾರು ಒಂದು ಮಾಡಿ ಅಂತ. ಈ ವಿಷಯ ಅವರು ಮಾಡಿದಾಗ ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಜನ ಅದನ್ನು ರೆಕಗ್ನೈಸ್ ಮಾಡಿದ್ದಾರೆ. ಸರ್, ಕಷ್ಟಪಟ್ಟಿದ್ದೀನಿ ಸರ್, ಕಷ್ಟ ನಿಜವಾಗ್ಲೂ ಪಟ್ಟಿದ್ದೀನಿ. ಅದನ್ನು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನಾನು ಕಷ್ಟಪಟ್ಟೆ ಇಲ್ಲಿಗೆ ಬಂದಿರೋದು. ನನಗೆ ಯಾವ ಬ್ಯಾಕ್ ಸಪೋರ್ಟು ಇಲ್ಲ. ಇವತ್ತಿಗೆ ನನಗೆ ಜನಗಳ ಸಪೋರ್ಟ್ ಇದೆ, ಜನಗಳ ಪ್ರೀತಿ ಇದೆ. ಆ್ಯಂಡ್ ಇವತ್ತು ನಾನು ಬಡವ ಅಲ್ಲ ಸರ್, ಶ್ರೀಮಂತ ಸರ್.
ಶ್ರೀಮಂತ ಪ್ರೀತಿಯಲ್ಲಿ.
ದುಡ್ಡಿನ ವಿಷಯದಲ್ಲಿ ಹೇಳ್ತಿಲ್ಲ, ಪ್ರೀತಿಲಿ, ಜನಗಳ ಪ್ರೀತಿಲಿ, ಇಡೀ ಕರ್ನಾಟಕದ ಜನತೆ ನನ್ನ ಜೊತೆ ಇದ್ದಾರೆ ಅನ್ನೋ ಹೆಮ್ಮೆ ನನಗಿದೆ ಸರ್.
ಡೈಲಿ ಇಲ್ಲಿ ಮನೇಲಿದ್ದಾಗ ಕಾರ್ತಿ ಅವರು ರೆಡಿ ಆಗ್ತಾರೆ, ಎದೊಳ್ತಾರೆ, ಜಿಮ್ಗೆ ಹೋಗ್ತಾರೆ, ವರ್ಕೌಟ್ ಮಾಡ್ತಾರೆ. ಒಂದಷ್ಟು ಜನ ಫ್ರೆಂಡ್ಸ್, ಹಾಯ್ ಮಗ ಚೆನ್ನಾಗಿದೇನೋ, ಏನು ಸಮಾಚಾರ ಅಂತಾರೆ, ಓಡಾಡ್ಕೊಂಡಿರ್ತಾರೆ. ಅಲ್ಲಿ ಮೊಬೈಲ್ ಇಲ್ಲ, ಟಿ ವಿ ಇಲ್ಲ, ಫ್ರೆಂಡ್ಸ್ ಇಲ್ಲ, ಸುತ್ತಾಡಂಗಿಲ್ಲ. ಹಿಂಗೆ ಅದು ಅಡ್ಜಸ್ಟ್ ಆಗೋಕ್ಕೆ ಮೈಂಡ್ನ ಯಾವ ಥರ ಪ್ರಿಪೇರ್ ಮಾಡ್ಕೊಂಡ್ರಿ, ಹೇಗಿತ್ತು?
ಸರ್, ಫಿಕ್ಸ್ ಆಗಿ ಹೋಗಿದ್ದೆ ನಾನು. ಈಗ ಹೋದ್ರೆ ನಾನು ಮುಂಚೆ ಆ್ಯಕ್ಚುಲಿ ತುಂಬ ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡಿ ಮಾಡ್ತಾ ಇದ್ದೆ, ತುಂಬ ಅಡಿಕ್ಟ್ ಆಗಿ ಹೋಗಿದ್ದೆ. ಯಾಕಂತಂದರೆ ಎಲ್ಲ ಈಗ ಈಗ ನೋಡಿ ಸಿಗ್ನಲ್ ನಿಲ್ಸಿದ್ರು ಫೋನ್ ತೆಗೆದು ಏನಾಗ್ತಿದೆ ಏನಾಗ್ತಿದೆ ಅನ್ನೋ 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 ಮಟ್ಟಿಗಿತ್ತು ಸರ್. ಇವತ್ತಿಗೆ ಅದಿಲ್ಲ, ಆ ಒಂದು ಕನೆಕ್ಷನ್ ಇಲ್ಲ. ಗೊತ್ತಿಲ್ಲ ಇನ್ನು ಮುಂದೆ ಹೆಂಗೋಗುತ್ತೆ ಅಂತ. I just want to just be like this. ಒಳಗಡೆ ಆ ಯಾವತ್ತಿಗೂ ಆ ಯೋಚನೆ ಬಂದೇ ಇಲ್ಲ ನನಗೆ. ಯೋಚನೆ ಬರ್ತಾ ಇದ್ದಿದ್ದು ಹೊರಗಡೆದು ಒಂದೇ ವಿಷಯ, ಜನಗಳು ನನ್ನನ್ನು ಹೇಗೆ ನೋಡ್ತಿರ್ಬಹುದು, ನನ್ನ ಒಂದು ಪರ್ಸ್ನಾಲಿಟಿ ಅವ್ರಿಗೆ ಇಷ್ಟ ಆಗ್ತಿದ್ಯೋ, ಅಥವಾ ಯಾವ್ದಾದ್ರು ಒಂದು ಎಲ್ಲ ಎಲ್ಲಾದ್ರೂ ತಪ್ಪು ಮಾಡಿದ್ದೀನಾ, ತಪ್ಪು ಮಾಡಿದ್ರೆ ಹೇಗೆ ಕಾಣಿಸ್ತಾ ಇರ್ತೀನಿ ಅನ್ನೋದು ಒಂದಿತ್ತು. ಅದು ಬಿಟ್ಟರೆ ಫೋನ್ ಯೂಸೇಜ್ ಬಗ್ಗೆ ನಾನು ಹೇಳದ್ನಲ್ಲ, ಎಷ್ಟು ಕನೆಕ್ಟ್ ಆಗಿದ್ನೋ ಅಷ್ಟೇ ಡಿಸ್ಕನೆಕ್ಟ್ ಮಾಡ್ಕೊಂಡು ಅಲ್ಲಿ ಆಟ ಆಟದ ಮೇಲೆ ಫೋಕಸ್ ಅಂತ ಹೋಯ್ತು ಅಂತಂದಾಗ ಅದ್ರ ಬಗ್ಗೆ ಗಮನ ಬರಲ್ಲ ಸರ್. ಬರೀ ಅದ್ರ ಬಗ್ಗೆ ಮಾತ್ರ, ಆ ಆಯಾ ದಿನದಲ್ಲಿ ಏನೇನು ನಡೆದಿರುತ್ತೆ ಅದ್ರ ಬಗ್ಗೆ ಯೋಚನೆ ಯಾವಾಗಲೂ ಮಾಡ್ತಾ ಇರ್ತೀವಿ. ಯಾಕಂತಂದ್ರೆ ಪ್ರತಿ ಚಟುವಟಿಕೆ ಬಿಗ್ ಬಾಸ್ ಕೊಡ್ತಾರಲ್ಲ, ನಮಗೆ ನಾಳೆ ಏನಿರುತ್ತೆ ನಾಳೆ ಏನಿರುತ್ತೆ ಅನ್ನೋದ್ರ ಬಗ್ಗೆ ತಲೆಯಲ್ಲಿರುತ್ತೆ. ಯಾಕಂತಂದ್ರೆ ನಾಳೆ ಏನು ಟಾಸ್ಕ್ ಇರ್ಬೋದು, ಇದನ್ನ ಹೆಂಗ್ ಆಡ್ಬೇಕು, ಈ ವಾರ ಗೆಲ್ಲೇಬೇಕು. ಅದಾದ್ಮೇಲೆ ವೀಕೆಂಡ್ ಅಂದ್ರೆ ಶುಕ್ರ ಗುರುವಾರ ಬಂತು ಅಂತಂದ್ರೆ ಉತ್ತಮ ಕಳಪೆ, ಅಯ್ಯೋ ಈ ವಾರ ಯಾರಿಗಪ್ಪ ಉತ್ತಮ ಕೊಡೋದು, ಉತ್ತಮ ಕೊಡೋದು ಕೊಟ್ಬಿಡ್ಬೋದು, ಎಷ್ಟೊಂದು ಜನ ಚೆನ್ನಾಗಿ ಆಡಿರ್ತಾರೆ. ಕಳಪೆ ಯಾರಿಗಪ್ಪ ಕೊಡೋದು, ಯಾಕಂದ್ರೆ ಒಂದೊಂದು ವಾರ ಎಲ್ಲರೂ ಔಟ್ ಪರ್ಫಾರ್ಮ್ ಮಾಡಿರ್ತಾರೆ. ಸೊ ಆ ವಿಷಯಗಳ ಯೋಚನೆಗಳು ಯಾವಾಗಲೂ ಇರ್ತಾ ಇತ್ತು. ಆಮೇಲೆ ವಾರಾಂತ್ಯ ಬಂದ್ರೆ ಕಿಚ್ಚ ಸರ್ ನೋಡ್ಬೇಕು, ಅವ್ರಿಗೋಸ್ಕರ ಕಾಯ್ತಾ ಇರ್ತೀವಿ. ಸೊ ಈ ವಿಷಯದ ಬಗ್ಗೆ ಯಾವಾಗಲೂ ಯೋಚನೆಗಳಿರ್ತಾ ಇತ್ತು. ಆ್ಯಂಡ್ ಮೊಬೈಲ್ ಅದ್ರ ಬಗ್ಗೆ ಯೋಚನೆ ಬಂದೇ ಇಲ್ಲ ಸರ್.